ಹಲೋ ಫ್ರೆಂಡ್ಸ್, ಇವತ್ತು ಯೂನಿವರ್ಸ್ ನಿಮಗೆ ಏನು message ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಸೊ ರಿಸೆಪ್ಟಿವಿಟಿ ಕಾರ್ಡ್ ಬಂದಿದೆ ಫ್ರೆಂಡ್ಸ್. ಸೊ ನೀವು you universe ನಿಮ್ಮ ಲೈಫಲ್ಲಿ ಯಾವುದಾದ್ರೂ ನ್ಯೂ ಬಿಗಿನಿಂಗ್ಸು, ನ್ಯೂ ಆಪರ್ಚುನಿಟೀಸ್ ಬಂದರೆ ನಿಮ್ಮ ಲೈಫಲ್ಲಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ನೋಡಿ, ಇಲ್ಲಿ ಪೇಜ್ ಆಫ್ ಕಪ್ಸ್ ಬಂದಿದೆ. ನಿಮ್ಮದು ಕರ್ಕಾಟಕ, ವೃಶ್ಚಿಕ ಮತ್ತು ಮೀನರಾಶಿ ಆಗಿರ್ಬೋದು. ಸೊ ಕ್ರಿಯೇಟಿವ್ ಆಪರ್ಚುನಿಟೀಸ್ ಬರ್ತಿದೆ ನಿಮ್ಮ ಲೈಫಲ್ಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ಸ್ವಲ್ಪ ಡಿಫ್ರೆಂಟಾಗಿ, ಯೂನಿಕಾಗಿ ನೀವು ಲೈಫಲ್ಲಿ ಏನಾದರೂ ಮಾಡಬೇಕು, ಇಲ್ಲ ಹೊಸತನ ನಿಮ್ಮ ಲೈಫಲ್ಲಿ ತೊಗೊಂಬರ್ಬೇಕು, ಹೊಸ ರೀತಿಯಲ್ಲಿ ನೀವು ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡ್ಕೊಬೇಕು ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ ರಿಸೀವ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿ ಅಂತ ಹೇಳ್ತೀನಿ. ಯೂನಿವರ್ಸ್ ನಿಮ್ಮನ್ನು ಹೈಯರ್ ವೈಬ್ರೇಷನಲ್ಲಿರಿ, ಈ ಎನರ್ಜೀಸ್ನ ಅಬ್ಸರ್ವ್ ಮಾಡ್ಕೊಳೋದಕ್ಕೆ ಅಂತ ಹೇಳ್ತಿದ್ದಾರೆ. ಪ್ಲೇಫುಲ್ನೆಸ್ ಕಾರ್ಡ್ ಇದೆ. ಸೊ ಫ್ರೆಂಡ್ಸ್, ನಿಮ್ಮ ಲೈಫಲ್ಲಿ ನೀವು ಹ್ಯಾಪಿಯಾಗಿ ಹ್ಯಾಪಿಯಾಗಿದ್ದರೆ ಮಾತ್ರನೇ ಈ ನಿಮ್ಮ ಲೈಫಲ್ಲಿ ಬರ್ತಿರೋ ಒಳ್ಳೆ ಆಪರ್ಚುನಿಟೀಸು, ಒಳ್ಳೆ ಪರ್ಸನ್ಸ್ನ ಅಟ್ರ್ಯಾಕ್ಟ್ ಮಾಡ್ಕೊಳಕ್ಕೆ ಸಾಧ್ಯ. ಹಾಗಾಗಿ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಳ್ಳಿ ಲೈಫಲ್ಲಿ. ಹಿಂದೆ ಹಿಂದೆ ಆಗಿರೋದನ್ನ ಬಿಟ್ಟು ಈಗ ಪ್ರೆಸೆಂಟಲ್ಲಿ ಏನಿದೆ ಮತ್ತು ಮುಂದೆ ಒಳ್ಳೆಯದಾಗುತ್ತೆ ಅಂತ ಲೈಟಾಗಿ ತೊಗೊಳ್ಳಿ ಲೈಫ್ನ ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ಇಲ್ಲಿ ನೋಡಿ, ಎಂಪರರ್ ಕಾರ್ಡ್ ಬಂದಿದೆ. ಸೊ ಮೇ ಬಿ ನೀವು ಯಾರಾದರೂ ಸ್ಟೂಡೆಂಟ್ಸ್ ನೋಡ್ತಿದ್ರೆ ಈ ರೀಡಿಂಗ್ನ, ನೀವೇನಾದರೂ ಗೌರ್ಮೆಂಟ್ ಜಾಬಿಗೋಸ್ಕರ ಎಕ್ಸಾಮ್ಸ್ ಬರ್ತಿದ್ರೆ, ಟೂ ತ್ರೀ ಇಯರ್ಸಿಂದ ಹಾರ್ಡ್ ವರ್ಕ್ ಮಾಡಿದರೆ, ಮೇ ಬಿ ನಿಮ್ಮ ಲೈಫಲ್ಲಿ ನೀವು ಎಕ್ಸಾಮ್ ಎಕ್ಸಾಮಲ್ಲಿ ಕ್ಲಿಯರ್ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಳ್ಳೋ ಚಾನ್ಸಸ್ ಇದೆ ಅಂತ ಹೇಳ್ತೀನಿ. ಸೊ ಇದು ನಿಮ್ಮ ಕನಸೇನಾದರೂ ಆಗಿದರೆ ಆ ಕನಸನ್ನು ರಿಯಾಲಿಟಿಯಲ್ಲಿ ನೀವು ಮಾಡ್ಕೊಬೇಕು ಅಂತಂದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನಿಮ್ಮ ಯೂನಿವರ್ಸ್ ಏನು ಆಪರ್ಚುನಿಟೀಸ್ ಕೊಡ್ತಾರೆ ಅದನ್ನ ಅಟ್ರ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮ್ಮ ಕಡೆಯಿಂದ ನಿಮ್ಮ ಎಷ್ಟು ಎಫರ್ಟ್ಸ್ ಹಾಕೋಕ್ಕೆ ಸಾಧ್ಯ ಅಷ್ಟು ಎಫರ್ಟ್ಸ್ನ ಹಾಕಿ, ರಿಸಲ್ಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಯೂನಿವರ್ಸ್ಗೆ ಸರೆಂಡರ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಥಂಡರ್ ಬೋಲ್ಟ್ ಕಾರ್ಡ್ ಬಂದಿದೆ, ನೀವು ಇಲ್ಲಿ ನೋಡ್ಬೋದು. ಸೊ ಇದು ನಾರ್ಮಲ್ tarot ಕಾರ್ಡ್ ರೀಡರಲ್ಲಿ ನೋಡೋದಾದರೆ ಟವರ್ ಕಾರ್ಡ್ನ ರೆಪ್ರೆಸೆಂಟ್ ಮಾಡುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನಿಮ್ಮ ಲೈಫಲ್ಲಿ ಕೆಲವೊಂದು ಬದಲಾವಣೆಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ಬೋದು. ಕೆಲವೊಂದು ನೀವು ಅಂದ್ಕೊಂಡು ಆಗಲ್ಲ ಅಂದ್ಕೊಂಡಿರೋದು ಆಗಬಹುದು, ಅಥವಾ ನೀವು ಆಗೇ ಆಗುತ್ತೆ ಅಂದ್ಕೊಂಡಿರೋದು ಆಗದೇನೂ ಇರಬಹುದು. ಬಟ್ ಯಾವುದೇ ಸಿಚುವೇಷನಲ್ಲೂ ನೀವು ಓಪನ್ ಮೈಂಡೆಡ್ ಆಗಿರಿ, ಅದನ್ನ ಲೈಟಾಗಿ ತೊಗೊಳ್ಳಿ ಅಂತ ಹೇಳ್ತೀನಿ. ಮತ್ತು ನಾನು ಆಗಲೇ ಹೇಳ್ದಂಗೆ, ರಿಸೆಪ್ಟಿವ್ ಕಾರ್ಡ್ ಹೇಳ್ದಂಗೆ ನಿಮ್ಮ ಲೈಫಲ್ಲಿ ಯಾವ ಎನರ್ಜಿನ ಯೂನಿವರ್ಸ್ ಕೊಡ್ತಾರೆ ಆ ಎನರ್ಜಿನ ಅಕ್ಸೆಪ್ಟ್ ಮಾಡ್ಕೊಬೇಕು ನೀವು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಓಪನ್ ಮೈಂಡೆಡ್ ಆಗಿರಿ ಅಂತ ಹೇಳ್ತೀನಿ. ಮೇ ಬಿ ಕೆಲವೊಂದು ವಿಷಯಗಳು, ಕೆಲವೊಂದು ಬದಲಾವಣೆಗಳು ನಿಮಗೆ ಬದಲಾಗೋದಕ್ಕೆ ಕಷ್ಟ ಅಂತ ಅನಿಸ್ಬೋದು, but it is for your highest good ಅಂತ ಹೇಳ್ತೀನಿ. ಸೊ ದೊಡ್ಡ ಬದಲಾವಣೆ ಇದೆ ಅಂತ ಹೇಳ್ತೀನಿ.